ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಸ್ಟಾಕ್ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಒಂದು ಇಂಪಾರ್ಟೆಂಟ್ ವಿಚಾರದ ಬಗ್ಗೆ ತಿಳ್ಕೊಳ್ಳುವಂಥ ಪ್ರಯತ್ನ ಮಾಡೋಣ. ಈ ಕಾನ್ಸೆಪ್ಟ್ ಬಗ್ಗೆ ಸಾಕಷ್ಟು ದಿನಗಳಿಂದ ಕಮೆಂಟ್ ಸೆಕ್ಷನ್ ಅಲ್ಲಿ ಪ್ರಶ್ನೆಗಳು ಬರ್ತಾ ಇತ್ತು. ಈವನ್ ನಿನ್ನೆ ಮೊನ್ನೆ ಕೂಡ ಕೆಲವರು ಪ್ರಶ್ನೆ ಮಾಡಿದ್ದೀರಿ. ಅದ್ರ ಬಗ್ಗೆ ತಿಳಿಸ್ಕೊಡುವಂಥ ಪ್ರಯತ್ನ ಮಾಡ್ತಾ ಇದ್ದೀನಿ. ಗೆಳೆಯರಿ, ಟಾಪಿಕ್ ಯಾವುದು ಅಂತ ನಾವು ನೋಡೋದಾದ್ರೆ ರೈಟ್ಸ್ ಆಫರಿಂಗ್ ಅಥವಾ RIGHTS ISSUE. ನೀವು ಮಾರ್ಕೆಟಲ್ಲಿ ಪದೇ ಪದೇ ಈ ವಿಷಯನ ಕೇಳ್ತಾ ಇರ್ತೀರಿ. ಒಂದಲ್ಲ ಒಂದು ಕಂಪನಿ RIGHTS ISSUE ಮಾಡ್ತಾ ಇರತ್ತೆ. ಅದ್ರ ಬಗ್ಗೆ ಕೆಲವರಿಗೆ ಈ ಕಾನ್ಸೆಪ್ಟ್ ಬಗ್ಗೆ ಗೊತ್ತಿರೋದಿಲ್ಲ, ಕೆಲವರಿಗೆ ಡೌಟ್ಗಳಿರುತ್ತೆ ಯಾವ ರೀತಿ ಏನು ಇದು ಅಂತ. ಹಾಗಾಗಿ ಈ ವಿಡಿಯೋದಲ್ಲಿ RIGHTS ISSUE ಬಗ್ಗೆ ನಿಮ್ಗಿರುವಂತ ಡೌಟ್ಗಳನ್ನ ಕ್ಲಿಯರ್ ಮಾಡುವಂತ ಪ್ರಯತ್ನ ಮಾಡ್ತೀನಿ. ಹಾಗೆ ಇದರಿಂದ ಉಪಯೋಗ ಏನು ಅನ್ನೋದನ್ನು ಕೂಡ ನಾವು ತಿಳ್ಕೊಳ್ಳೋಣ. ಮೊದಲಿಗೆ ನಾವು RIGHTS ISSUE ಅಂದ್ರೆ ಏನು ಇದ್ರ ಬಗ್ಗೆ ತಿಳ್ಕೊಂಡು ಇದರ ಪ್ರೊಸೀಜರ್ ಹೇಗಿರುತ್ತೆ ಆ ವಿಷಯನ ತಿಳ್ಕೊಳ್ಳೋಣ ಮುಂದುವರೆದು. ಗೆಳೆಯರು ನೋಡ್ಬೋದು, rights issue is a type of corporate action. ಅಂದ್ರೆ ಹೇಗೆ ಬೋನಸ್ ಕೊಡೋದು, ಡಿವಿಡೆಂಡ್ ಕೊಡೋದು, ಸ್ಪ್ಲಿಟ್ ಕೊಡೋದು ಇವೆಲ್ಲ ಕಾರ್ಪೊರೇಟ್ ಆಕ್ಷನ್ ಆಗಿರುತ್ತೋ ಅದೇ ರೀತಿ RIGHTS ISSUE ಕೂಡ ಒಂದು ಕಾರ್ಪೊರೇಟ್ ಆಕ್ಷನ್. ಹಾಗೆ ನೋಡಬಹುದು, that enables a company's current shareholder to purchase extra share in proportion to their existing holdings, generally at a reduced price. Usually rights issue ಅಂತಂದ್ರೆ ಈಗಾಗಲೇ ಆ ಕಂಪನಿಯ ಶೇರುಗಳನ್ನ ಯಾರೆಲ್ಲ ಹೊಂದಿರ್ತಾರೋ ಆ ಶೇರ್ ಹೋಲ್ಡರ್ಸ್ಗೆ ಕಂಪನಿ ತನ್ನ ಷೇರುಗಳನ್ನ ಡಿಸ್ಕೌಂಟ್ ಅಲ್ಲಿ ಮಾರಾಟ ಮಾಡೋದು. ಇನ್ ಕೇಸ್ ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ಕಂಪನಿ XYZ company ನಿಮ್ಮ ಪೋರ್ಟ್ಫೋಲಿಯೋದಲ್ಲಿದೆ, ಅದೇ ಕಂಪನಿ RIGHTS ISSUE announce ಮಾಡ್ತು ಅಂತಂದ್ರೆ ಆ ಕಂಪನಿಯ ಷೇರುಗಳನ್ನ ನಿಮಗೆ ಡಿಸ್ಕೌಂಟ್ ಅಲ್ಲಿ ಕೊಡುವಂತ ನಿರ್ಧಾರ ಮಾಡಿರುತ್ತೆ. ಅದು 5% ಡಿಸ್ಕೌಂಟ್ ಅಲ್ಲಿ ಆಗ್ಬೋದು, 10% ಆಗ್ಬೋದು, 15% ಆಗ್ಬೋದು, ಅಥವಾ 20% ಡಿಸ್ಕೌಂಟ್ ಅಲ್ಲಿ ಬೇಕಿದ್ರು ಆಗಿರ್ಬೋದು. ಆದ್ರೆ ಪರ್ಟಿಕ್ಯುಲರ್ಲಿ ಆ ಶೇರ್ ಹೋಲ್ಡರ್ಸ್ಗೆ ಮಾತ್ರ ಸಿಗುವಂತ ಬೆನಿಫಿಟ್ ಇದು, ಬೇರೆಯವರಿಗೆ ಸಿಗೋದಿಲ್ಲ. ಇನ್ ಕೇಸ್ ನನ್ನ ಹತ್ರ ಆ ಶೇರ್ ಇಲ್ಲ ಅಂತಂದ್ರೆ ನಾನು ಎಲಿಜಿಬಲ್ ಇರೋದಿಲ್ಲ. ನಿಮ್ಮ ಹತ್ರ ಆ ಶೇರ್ ಇದೆ ಅಂತಂದ್ರೆ ನೀವು ಮಾತ್ರ ಎಲಿಜಿಬಲ್ ಇರುತ್ತೀರಿ ಆ ಶೇರ್ ಅನ್ನ ಡಿಸ್ಕೌಂಟ್ ಅಲ್ಲಿ ಬೈ ಮಾಡ್ಲಿಕ್ಕೆ. ಅಂದ್ರೆ ಓಪನ್ ಮಾರ್ಕೆಟ್ ಅಲ್ಲಿ ಏನ್ ರೇಟ್ ಇರುತ್ತೋ ಅದಕ್ಕಿಂತ ಡಿಸ್ಕೌಂಟ್ ಅಲ್ಲಿ ಸಿಗುತ್ತೆ ನಿಮ್ಗೆ. ಈಗ ನಿಮ್ಗೆ ಅರ್ಥ ಆಯ್ತು ಅಂದ್ಕೊಳ್ತೀನಿ. ಇನ್ನು ಒಂದು ಉದಾಹರಣೆನ ತಗೊಳ್ಳೋದಾದ್ರೆ, ಫಾರ್ ಎಕ್ಸಾಂಪಲ್ ಮಾರ್ಕೆಟ್ ಅಲ್ಲಿ ಒಂದು ಶೇರ್ನ ಬೆಲೆ 100 ರೂಪಾಯಿ ಇದೆ ಅಂತಂದ್ರೆ, ಇನ್ ಕೇಸ್ ಕಂಪನಿ ಆ ಶೇರ್ ಅನ್ನ ಥ್ರೂ RIGHTS ISSUE ಮೂಲಕ ಶೇರ್ ಹೋಲ್ಡರ್ಸ್ ಇಶ್ಯೂ ಮಾಡೋ ನಿರ್ಧಾರ ಮಾಡಿದೆ ಅಂತಂದ್ರೆ, ಅದು ಒಂದು 20% ಡಿಸ್ಕೌಂಟ್ ಅಲ್ಲಿ 80 ರುಪೀಸ್ಗೆ ಕೊಡೋ ಅಂತ ನಿರ್ಧಾರ ಮಾಡಿದೆ ಅಂತಂದ್ರೆ ನಿಮಗೆ 80 ರುಪೀಸ್ ಅಲ್ಲಿ ಆ ಶೇರ್ ಸಿಗುತ್ತೆ. ಕೆಲವು ಸಲ ಏನಾಗುತ್ತೆ, RIGHTS ISSUE price ಏನಿರುತ್ತೆ ಅಲ್ಲಿಗೆ ಅಡ್ಜಸ್ಟ್ ಆಗ್ಬಿಡುತ್ತೆ ಓಪನ್ ಮಾರ್ಕೆಟ್ ಅಲ್ಲೂ ಕೂಡ ಕೆಲವು ಸಲ. ಬಟ್ ಕೆಲವು ಸಲ ಏನಾಗುತ್ತೆ, 5-10% ಬೀಳುತ್ತೆ. ಅಂದ್ರೆ 80 ರೂಪಾಯಿಗೆ ಆಫರ್ ಮಾಡಿದೆ ಅಂತಂದ್ರೆ 100 ರುಪೀಸ್ ಅಲ್ಲಿ ಇರುವಂತಹ ಶೇರು 95ಕ್ಕೆ ಬರ್ಬೋದು, 90 ಕೂಡ ಬರ್ಬೋದು. ಅದರ ನಂತರ ಮತ್ತೆ ಮೇಲೇನೆ ಹೋಗೋಕ್ ಶುರುವಾಗುತ್ತೆ. ಸೊ ಈ ರೀತಿ ಕೆಲವು ಸಲ ಆಗಿದಾವೆ. ಕೆಲವು ಸಲ ಸೇಮ್ ಎಕ್ಸಾಕ್ಟ್ ಇಶ್ಯೂ ಪ್ರೈಸ್ ಏನಿರುತ್ತೆ ಅಲ್ಲಿಗೆ ಬಂದು ನಿಂತಿರುವಂತ ಶೇರುಗಳು ಕೂಡ ಇದ್ದಾವೆ. ಕೆಲವು ಸಲ ಕೆಳಗಡೆ ಬರ್ದೇನೆ ಮೇಲೆ ಹೋಗಿರುವಂತ ಶೇರುಗಳು ಕೂಡ ಇದ್ದಾವೆ. ಸೊ ಮಾರ್ಕೆಟ್ ಅಲ್ಲಿ ಎಲ್ಲಾನು ಕೂಡ ಪಾಸಿಬಲ್, ಅದು ನಿಮ್ಗೆ ಗೊತ್ತಿದೆ. ಸೊ ಒಟ್ಟಿನಲ್ಲಿ RIGHTS ISSUE ಅಂದ್ರೆ ನಿಮ್ಮ ಹತ್ರ ಈಗಾಗಲೇ ಯಾವ್ದಾದ್ರು ಒಂದು ಕಂಪನಿಯ ಶೇರ್ ಇದ್ರೆ ಆ ಕಂಪನಿ RIGHTS ISSUE announce ಮಾಡಿದ್ರೆ ನೀವು ಮಾತ್ರ ಎಲಿಜಿಬಲ್ ಆಗಿರ್ತೀರಿ ಡಿಸ್ಕೌಂಟ್ ಅಲ್ಲಿ ಆ ಶೇರ್ ಅನ್ನ ಬೈ ಮಾಡ್ಲಿಕ್ಕೆ. ನಿಮ್ಮ ಹತ್ರ ಆ ಶೇರ್ ಇಲ್ಲ ಅಂತಂದ್ರೆ ನಿಮ್ಗೆ ಅದು ಡಿಸ್ಕೌಂಟ್ ಅಲ್ಲಿ ಸಿಗೋದಿಲ್ಲ. ನೀವು ಓಪನ್ ಮಾರ್ಕೆಟ್ ಅಲ್ಲಿ ಬೇಕಿದ್ರೆ ತಗೊಳ್ಬೋದು, ಬಟ್ ಡಿಸ್ಕೌಂಟ್ ಅಲ್ಲಿ ಸಿಗೋದಿಲ್ಲ. ಸೊ ಇದು RIGHTS ISSUE. ಹಾಗೆ ಇಲ್ಲಿ ಇನ್ನೂ ಒಂದು ಪ್ರೊಸೀಜರ್ ಇರುತ್ತೆ. ಏನಂದ್ರೆ, ಇನ್ ಕೇಸ್ ನನ್ನ ಹತ್ರ ಆ ಶೇರ್ ಇಲ್ಲ, ಸ್ಟಿಲ್ ನಾನು ಆ ಶೇರ್ ಅನ್ನ ತಗೊಳ್ಬಹುದು, ಡಿಸ್ಕೌಂಟ್ ಅಲ್ಲೇ ತಗೊಳ್ಬಹುದು. ಅದಕ್ಕೂ ಒಂದು ಅವಕಾಶ ಇರುತ್ತೆ. ಸೊ ಅದು ಹೇಗೆ ಅಂತಂದ್ರೆ, ಸೊ ನೀವಿಲ್ಲಿ ನೋಡಬಹುದು, eligible share holders will receive right entitlements in their demat accounts which can be used to apply to the rights issue or traded on the market. ಅಂದ್ರೆ ಈ RIGHTS ISSUE ಯಾವತ್ತು ಓಪನ್ ಆಗುತ್ತೋ ಅವತ್ತು ಆ ಪರ್ಟಿಕ್ಯುಲರ್ ಶೇರ್ ನಿಮ್ಮ ಹತ್ರ ಇದೆ ಅಂತಂದ್ರೆ ರೈಟ್ಸ್ ಎಂಟೈಟಲ್ಮೆಂಟ್ಸ್ ಅಂತ ನಿಮ್ಮ ಡಿಮ್ಯಾಟ್ ಅಕೌಂಟ್ಗೆ ಕ್ರೆಡಿಟ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ಒಂದು ರೇಷಿಯೋ ಅನೌನ್ಸ್ ಮಾಡಿರುತ್ತೆ ಕಂಪನಿ. ನಿಮ್ಮ ಹತ್ರ ಒಂದು ಶೇರ್ ಇದ್ರೆ ಒಂದು ಶೇರ್ ರೈಟ್ ಆಗಿ ಸಿಗುತ್ತೆ ಅಂತ ಅನೌನ್ಸ್ ಮಾಡಿರ್ಬೋದು, ಅಥವಾ ನಿಮ್ಮ ಹತ್ರ ಐದು ಶೇರ್ ಇದ್ರೆ ಒಂದು ಶೇರ್ ಸಿಗುತ್ತೆ ಅಂತ ಅನೌನ್ಸ್ ಮಾಡಬಹುದು, ಅಥವಾ ನಿಮ್ಮ ಹತ್ರ ಐದು ಶೇರ್ ಇದ್ರೆ ಎರಡು ಶೇರ್ ಸಿಗುತ್ತೆ ಅಂತ ಅನೌನ್ಸ್ ಮಾಡಿರ್ಬೋದು. ಹೀಗೆ ಹೇಗೆ ಬೋನಸ್ ರೇಷಿಯೋ ಅನೌನ್ಸ್ ಮಾಡುತ್ತೋ ಅದೇ ರೀತಿ ರೈಟ್ಸ್ ರೇಷಿಯೋ ಕೂಡ ಇರುತ್ತೆ. ಕೆಲವು ಸಲ 1:1 ಇರುತ್ತೆ, ಕೆಲವು ಸಲ 1:2 ಇರುತ್ತೆ, ಅಥವಾ 2:1 ಇರ್ಬೋದು. ಸೊ ಈ ರೀತಿ ವೇರಿಯಸ್ ರೇಷಿಯೋಸ್ ಅಲ್ಲಿ ಅನೌನ್ಸ್ ಮಾಡಿರುತ್ತೆ. ಸೊ ಏನು ರೇಷಿಯೋ ಇರುತ್ತೆ, ನೀವು ನಿಮ್ಮ ಹತ್ರ ಎಷ್ಟು ಶೇರ್ಗಳಿರುತ್ತೆ ಅದಕ್ಕೆ ಎಷ್ಟು ಶೇರ್ಗಳು ಸಿಗುತ್ತೆ. ಫಾರ್ ಎಕ್ಸಾಂಪಲ್, 1:1 ರೇಷಿಯೋದಲ್ಲಿ ಅನೌನ್ಸ್ ಮಾಡಿದೆ ಅಂದ್ಕೊಳ್ಳಿ. ನಿಮ್ಮ ಹತ್ರ 100 ಶೇರ್ ಇದೆ. ಸೊ 100 ಶೇರುಗಳನ್ನ ನೀವು ತಗೊಳಕ್ಕೆ ಎಲಿಜಿಬಲ್. ಅವಾಗ ಏನಾಗುತ್ತೆ, 100 ಎಂಟೈಟಲ್ಮೆಂಟ್ಸ್, ಈ ರೈಟ್ಸ್ ಎಂಟೈಟಲ್ಮೆಂಟ್ಸ್ 100 ಕ್ರೆಡಿಟ್ ಆಗುತ್ತೆ. ಅದರ ಪ್ರೈಸ್ ಕೂಡ ಇರುತ್ತೆ. ಅಂದ್ರೆ ಇನ್ ಕೇಸ್ ನೀವು 100 ರೂಪಾಯಿಲಿದೆ ಸ್ಟಾಕ್ ಪ್ರೈಸ್ ಅಂದ್ರೆ ಈ ರೈಟ್ಸ್ ಎಂಟೈಟಲ್ಮೆಂಟ್ ಪ್ರೈಸ್ ₹20 ಇರುತ್ತೆ. ಯಾಕಂದ್ರೆ ಕಂಪನಿ ₹80 ಡಿಸ್ಕೌಂಟ್ ಅಲ್ಲಿ ನಿಮಗೆ, ಸಾರಿ, ₹20 ಡಿಸ್ಕೌಂಟ್ ಅಲ್ಲಿ ಶೇರುಗಳನ್ನ ಕೊಡೋ ನಿರ್ಧಾರ ಮಾಡಿದೆ ಅಂತಂದ್ರೆ ಅದರ ಪ್ರೈಸ್ 20 ಇರುತ್ತೆ. ಬಟ್ ಓಪನ್ ಮಾರ್ಕೆಟ್ ಅಲ್ಲಿ ಟ್ರೇಡ್ ಆಗ್ತಾ ಇರುತ್ತೆ. ಅದು 20 ಇಂದ 25 ಹೋಗ್ಬೋದು ಅಥವಾ 20 ಇಂದ 15ಗೂ ಬರ್ಬೋದು. ಈ ರೀತಿ ಟ್ರೇಡ್ ಆಗ್ತಾ ಇರುತ್ತೆ. ಸೊ ಇನ್ ಕೇಸ್ ನೀವು ಆ ಶೇರುಗಳನ್ನ ಮಾರಾಟ ಮಾಡದೆ ಇಟ್ಕೊಂಡು, ಅಂದ್ರೆ ರೈಟ್ ಎಂಟೈಟಲ್ಮೆಂಟ್ಸ್ ಅನ್ನ ನೀವು ರೈಟ್ಸ್ ಇಶ್ಯೂಗೆ ಅಪ್ಲೈ ಮಾಡ್ಬೋದು. ಇನ್ ಕೇಸ್ ಇಲ್ಲ, ನಿಮಗೆ ರೈಟ್ಸ್ ಇಶ್ಯೂಗೆ ಅಪ್ಲೈ ಮಾಡುವಂತ ಇಂಟ್ರೆಸ್ಟ್ ಇಲ್ಲ ಅಂತಂದ್ರೆ ಆ ಎಂಟೈಟಲ್ಮೆಂಟ್ಸ್ ಏನಿರುತ್ತೆ ಅವುಗಳನ್ನ ಓಪನ್ ಮಾರ್ಕೆಟ್ ಅಲ್ಲಿ ಮಾರಾಟ ಕೂಡ ಮಾಡಬಹುದು. ಆಗ ಆ ರೈಟ್ಸ್ ಎಂಟೈಟಲ್ಮೆಂಟ್ ನ ಯಾರು ಬೈ ಮಾಡ್ತಾರೋ ಅವರು ಎಲಿಜಿಬಲ್ ಆಗ್ತಾರೆ. ಫಾರ್ ಎಕ್ಸಾಂಪಲ್, ನನ್ನ ಹತ್ರ ಇಲ್ಲ ಆ ಪರ್ಟಿಕ್ಯುಲರ್ ಶೇರು, ನಿಮ್ಮ ಹತ್ರ ಇದೆ, ನಿಮಗೆ ರೈಟ್ಸ್ ಇಶ್ಯೂನಲ್ಲಿ ಪಾರ್ಟಿಸಿಪೇಟ್ ಮಾಡಲಿಕ್ಕೆ ಇಷ್ಟ ಇಲ್ಲ, ನೀವು ಅದನ್ನ ಮಾರಾಟ ಮಾಡ್ತೀರಿ, ನಾನು ಅದನ್ನ ತಗೊಳ್ತೀನಿ. ಫಾರ್ ಎಕ್ಸಾಂಪಲ್, ನಿಮ್ಮ ಹತ್ರ 100 ಇದೆ ಅಂತಂದ್ರೆ ರೈಟ್ಸ್ ಎಂಟೈಟಲ್ಮೆಂಟ್ಸ್, ಆ 100ನ್ನ ನಾನು ತಗೊಂಡೆ ಅಂದ್ರೆ 100 ಶೇರುಗಳನ್ನ ಬೈ ಮಾಡ್ಲಿಕ್ಕೆ ಎಲಿಜಿಬಲ್ ಆಗ್ತೀನಿ ನಾನು. ಸೊ ಈ ರೀತಿ ಕೂಡ ನನ್ನ ಹತ್ರ ಇಲ್ಲ ಅಂದ್ರೂ ಕೂಡ ತಗೊಳಕ್ಕೆ ಎಲಿಜಿಬಲ್ ಆಗ್ತೀವಿ ರೈಟ್ಸ್ ಎಂಟೈಟಲ್ಮೆಂಟ್ಸ್ ಅನ್ನ ಬೈ ಮಾಡಿದ್ರೆ. ಇನ್ ಕೇಸ್ ನೀವು ಸೆಲ್ ಮಾಡಲಿಲ್ಲ, ನಿಮ್ಮ ಹತ್ರನೇ ಇಟ್ಕೊಂಡು ನೀವೇ ಅಪ್ಲೈ ಮಾಡ್ತೀರಿ ಅಂತಂದ್ರೆ ಅದಕ್ಕೆ ನೀವು ಎಲಿಜಿಬಲ್ ಇರ್ತೀರಿ, ಅಪ್ಲೈ ಮಾಡಬಹುದು. ಸೊ ಈ ರೀತಿ ಇರುತ್ತೆ ಪ್ರೊಸೀಜರ್. ಸೊ ಇಲ್ಲಿ ನೋಡಬಹುದು, what are rights entitlement? Rights entitlements are temporary demat securities that represent the shareholders eligibility to apply for the rights. ಅಂದ್ರೆ ಇದು ಈ RIGHTS ISSUE ಯಾವತ್ತು ಓಪನ್ ಆಗುತ್ತೋ ಅವತ್ತಿಂದ ಕ್ಲೋಸಿಂಗ್ ಡೇಟ್ ವರೆಗೂ ಈ ಟೆಂಪರರಿ ಸೆಕ್ಯೂರಿಟೀಸ್ ನಮ್ಮ ಪೋರ್ಟ್ಫೋಲಿಯೋದಲ್ಲಿ ಇರುತ್ತೆ. ಒನ್ಸ್ RIGHTS ISSUE close ಆಯ್ತು ಅಂತಂದ್ರೆ ಅದು ನಮ್ಮ ಡಿಮ್ಯಾಟ್ ಅಕೌಂಟ್ ಇಂದ ಮಾಯ ಆಗುತ್ತೆ. ಸೊ ಈ rights entitlements are offered to shareholders as a ratio to the number of securities held on the record date. ನಾನು ಹೇಳಿದ್ನಲ್ಲ ratio, in case 1:1 announce ಮಾಡಿದ್ರೆ ನಿಮ್ಮ ಹತ್ರ 100 ಶೇರ್ ಇದೆ ಅಂತಂದ್ರೆ 100 RES ಬರುತ್ತೆ. ಇಲ್ಲ 1:2 ಅನೌನ್ಸ್ ಮಾಡಿತ್ತು ಅಂತಂದ್ರೆ ಒನ್ ಸೆಕ್ಯೂರಿಟಿ ಅಥವಾ for every two shares ಅಂತಾನ, ಅವಾಗ 50 REs ನಿಮ್ಮ ಡಿಮ್ಯಾಟ್ ಅಕೌಂಟ್ಗೆ ಕ್ರೆಡಿಟ್ ಆಗಿರುತ್ತೆ. ಇನ್ ಕೇಸ್ 1:3 ಮಾಡಿತ್ತು ಅಂತಂದ್ರೆ ತ್ರೀ ಪ್ರಪೋರ್ಷನೇಟ್ ಅಲ್ಲಿ ಎಷ್ಟಕ್ಕೆ ನೀವು ಎಲಿಜಿಬಲ್ ಇರ್ತೀರೋ ಅಷ್ಟು REs credit ಆಗಿರುತ್ತೆ. ಸೊ ನೀವು ಇನ್ ಕೇಸ್ ಬೇಕಂದ್ರೆ ಇಟ್ಕೊಂಡು ರೈಟ್ಸ್ ಇಶ್ಯೂನಲ್ಲಿ ಪಾರ್ಟಿಸಿಪೇಟ್ ಮಾಡ್ಬೋದು. ಬೇಡ ಅಂತಂದ್ರೆ ಅದನ್ನ ಓಪನ್ ಮಾರ್ಕೆಟ್ ಅಲ್ಲಿ ಮಾರಾಟ ಮಾಡ್ಬೋದು. ಅಂದ್ರೆ ರೈಟ್ಸ್ ಅನ್ನ, ನಿಮ್ಮ ಷೇರುಗಳು ಸೇಮ್ ಇದ್ದೇ ಇರುತ್ತೆ, ರೈಟ್ಸ್ ಅನ್ನ ಬೇಕಿದ್ರೆ ಮಾರಾಟ ಮಾಡ್ಬೋದು. ಯಾರು ಆ ರೈಟ್ಸ್ ಅನ್ನ ತಗೊಳ್ತಾರೋ ಅವರು ಎಲಿಜಿಬಲ್ ಆಗ್ತಾರೆ ರೈಟ್ಸ್ ಇಶ್ಯೂನಲ್ಲಿ ಪಾರ್ಟಿಸಿಪೇಟ್ ಮಾಡ್ಲಿಕ್ಕೆ. ಸೊ ಈ ರೀತಿ ಪ್ರೊಸೀಜರ್ ಇರುತ್ತೆ. ಹಾಗೆ ಇದಾದ ನಂತರ ಒಂದು ಪ್ರೊಸೀಜರ್ ಇರುತ್ತೆ, ಒಂದು ಪರ್ಟಿಕ್ಯುಲರ್ ಟೈಮ್ ಲೈನ್ ಕೊಟ್ಟಿರ್ತಾರೆ. ಹೇಗೆ IPOಗೆ 3 ಡೇಸ್ ಟೈಮ್ ಲೈನ್ ಇರುತ್ತೋ ಅದೇ ರೀತಿ ರೈಟ್ಸ್ ಇಶ್ಯೂಗೂ ಕೂಡ ಟೈಮ್ ಲೈನ್ ಇರುತ್ತೆ. ಆ ಟೈಮ್ ಲೈನ್ ಅಲ್ಲಿ ನೀವು ಹೇಗೆ ನೀವು IPOಗೆ ಅಪ್ಲೈ ಮಾಡ್ತೀರೋ ಅದೇ ರೀತಿ ಒಂದು ವಿಂಡೋ ಓಪನ್ ಆಗುತ್ತೆ. ಸೊ ಅಲ್ಲಿ ಅಪ್ಲೈ ಮಾಡಿ ಆಮೇಲೆ ಅಮೌಂಟ್ ಅನ್ನು ಕೂಡ ನಿಮ್ಮ UPI ಅಲ್ಲಿ ಬ್ಲಾಕ್ ಮಾಡಬೇಕಾಗುತ್ತೆ. ನೀವು ಎಷ್ಟು ಶೇರ್ಗಳಿಗೆ ಎಲಿಜಿಬಲ್ ಇರುತ್ತೋ ಅಷ್ಟು ಅಮೌಂಟ್ ಬ್ಲಾಕ್ ಆಗುತ್ತೆ. ನಂತರ ನೀವು ಆ ಶೇರುಗಳು ಕ್ರೆಡಿಟ್ ಆಗುತ್ತೆ, ಆಮೇಲೆ ಅಮೌಂಟ್ ಕಟ್ ಆಗುತ್ತೆ. ಸೊ ಇಲ್ಲಿ FAQs ಇದೆ, ಬೇಕಿದ್ರೆ ಒಂದ್ಸಲ ಓದ್ಕೊಳ್ಬಹುದು. When REs credited to the demat account. ಈಗಾಗಲೇ ನಾನು ಹೇಳಿದ್ದೀನಿ, ಓಪನಿಂಗ್ ಡೇಟ್ ಏನಿರುತ್ತೆ ಅವತ್ತು ಕ್ರೆಡಿಟ್ ಆಗುತ್ತೆ ಅಂತ. ಸೊ ಕ್ಲೋಸಿಂಗ್ ಡೇಟ್ಗೆ ಅದು ನಮ್ಮ ಅಕೌಂಟ್ ಅಲ್ಲಿ ಇರೋದಿಲ್ಲ. How REs are traded? REs traded on the secondary market platform with T+1 rolling settlement, similar to equity shares. So ಹೇಗೆ ನೀವು ಈಕ್ವಿಟಿ ಶೇರ್ಸ್ ಅಲ್ಲಿ ಡೀಲ್ ಮಾಡ್ತೀರೋ ಅದೇ ರೀತಿ ಇರುತ್ತೆ, T+1 rolling settlement ಇರುತ್ತೆ. ಹಾಗೆ when does trading in RE start? Trading RE start along with the opening of the rights issue. Rights issue ಯಾವತ್ತು ಓಪನ್ ಆಗುತ್ತೋ ಅವತ್ತೇ ಸ್ಟಾರ್ಟ್ ಆಗುತ್ತೆ ಅದು ಕೂಡ ಟ್ರೇಡಿಂಗ್. ಸೊ ಕ್ಲೋಸ್ ನೋಡಬಹುದು, trading REs closes at least 4 days prior to the closure of the rights issue. ನೋಡು, ಆಗ್ಲೇ ನಾನು ಒಂದು ಮಿಸ್ ಮಾಡಿದೆ. ಅದೇನಂತಂದ್ರೆ ಕ್ಲೋಸಿಂಗ್ ಡೇ ದಿನ ಕ್ಲೋಸ್ ಆಗುತ್ತೆ ಅಂತ, ಬಟ್ ಪ್ರಯರ್ 4 ಡೇಸ್, 4 ದಿನಕ್ಕೆ ಮುಂಚೆನೆ REs trading close ಆಗುತ್ತೆ. ಅಂದ್ರೆ ಯಾಕಂದ್ರೆ ನೀವು ರೈಟ್ಸ್ ಅಪ್ಲೈ ಮಾಡಬೇಕಲ್ಲ, ಅದಕ್ಕೆ ಟೈಮ್ ಬೇಕಾಗುತ್ತೆ. ಸೊ ಹಾಗಾಗಿ 4 ದಿನ ಮುಂಚೆ ಈ ಟ್ರೇಡಿಂಗ್ ಸ್ಟಾಪ್ ಆಗುತ್ತೆ. ನಂತರ ನೀವು ಅಪ್ಲಿಕೇಶನ್ ಪ್ರೊಸೀಜರ್ ಶುರು ಆಗುತ್ತೆ, ಆಗ ಅಪ್ಲೈ ಮಾಡಬಹುದು. ಹಾಗೆ ಇನ್ನು ಕೆಲವರು ಕೇಳಬಹುದು, ನಾನು ಅಪ್ಲೈ ಮಾಡಿಲ್ಲ ಅಂತಂದ್ರೆ, ನೀವು REs ನ ಸೆಲ್ಲು ಮಾಡಿಲ್ಲ, ಹಾಗೆ ರೈಟ್ಸ್ ಇಶ್ಯೂಗೆ ಅಪ್ಲೈನೂ ಮಾಡಿಲ್ಲ ಅಂತಂದ್ರೆ ಏನೂ ಆಗೋದಿಲ್ಲ, ನಿಮಗೆ ಹೊಸ ಷೇರುಗಳು ಡಿಸ್ಕೌಂಟ್ ಅಲ್ಲಿ ಸಿಗೋದಿಲ್ಲ ಅಷ್ಟೇ. ಆಸ್ ಯೂಶುವಲ್ ಇರುವಂತಹ ಷೇರುಗಳು ಕಂಟಿನ್ಯೂ ಆಗುತ್ತೆ. ಇನ್ ಕೇಸ್ ಸ್ಟಾಕ್ ಅಲ್ಲಿ ಕರೆಕ್ಷನ್ ಆದ್ರೆ, ರೈಟ್ ಪ್ರೈಸ್ ಏನಿತ್ತು ಅಲ್ಲಿವರೆಗೂ ಕರೆಕ್ಷನ್ ಆದ್ರೆ ಸ್ಟಾಕ್ ಅಲ್ಲಿ ಅಷ್ಟು ಅಮೌಂಟ್ ಲಾಸ್ ಆಗುತ್ತೆ ಅಷ್ಟೇ ನಿಮಗೆ. ಇನ್ ಕೇಸ್ ಕರೆಕ್ಷನ್ ಬರಲಿಲ್ಲ, ಮೇಲೇನೆ ಹೋಯ್ತು ಸ್ಟಾಕ್ ಅಂತಂದ್ರೆ ನಾರ್ಮಲ್, ಏನು ಆಗೋದಿಲ್ಲ ಡಿಫ್ರೆನ್ಸ್. ಕೆಲವು ಸಲ ಏನಾಗುತ್ತೆ, ಇಶ್ಯೂ ಪ್ರೈಸ್ ಏನಿರುತ್ತೋ ಅಲ್ಲಿವರೆಗೂ ಕರೆಕ್ಷನ್ ಆಗ್ಬಿಡುತ್ತೆ ಸ್ಟಾಕ್ಗಳು, ಅಷ್ಟು ಲಾಸ್ ಆಗುತ್ತೆ. ಆದ್ರೆ ಲಾಂಗ್ ಟರ್ಮ್ ಹೋಲ್ಡ್ ಮಾಡಿದ್ರೆ ಲಾಸ್ ಏನಿರೋದಿಲ್ಲ. ಬಟ್ ಯೂಶುವಲಿ ಒಂದು ನೀವು ರೈಟ್ಸ್ ಇಶ್ಯೂ ಅನೌನ್ಸ್ ಮಾಡಿದಾಗ ರೈಟ್ಸ್ ಇಶ್ಯೂ ಪಾರ್ಟಿಸಿಪೇಟ್ ಮಾಡಿ, ಇಲ್ಲ ಅಂತಂದ್ರೆ ಈ REs ಅನ್ನ ಟ್ರೇಡಿಂಗ್ ಆಗುವಾಗ ಮಾರಾಟ ಮಾಡಿ. ಸೊ ಅದರಿಂದನೂ ಒಂದಷ್ಟು ದುಡ್ಡು ಬರುತ್ತೆ. ಅಂದ್ರೆ ಏನು ಡಿಸ್ಕೌಂಟ್ ಕೊಟ್ಟಿರುತ್ತೆ ಅಷ್ಟು ಪ್ರೈಸ್ REs ಇರುತ್ತೆ, ಆದ್ರೆ ಮಾರ್ಕೆಟ್ ಅಲ್ಲಿ ಟ್ರೇಡ್ ಆಗ್ತಿರುತ್ತೆ ಅದನ್ನು. ಆಗ ಜಾಸ್ತಿನೂ ಆಗ್ಬೋದು, ಕಮ್ಮಿನೂ ಆಗ್ಬೋದು, ಎರಡು ಚಾನ್ಸಸ್ ಇರುತ್ತೆ. ಹಾಗೆ ಅಪ್ಲೈ ಮಾಡೋದ್ರ ಬಗ್ಗೆ ನಾನು ಈಗಾಗಲೇ ಹೇಳಿದೆ. ಹೇಗೆ IPO window open ಆಗುತ್ತೋ ಅದೇ ರೀತಿ ವಿಂಡೋ ಓಪನ್ ಆಗುತ್ತೆ. ನೀವು ಯಾವ ಬ್ರೋಕರೇಜ್ ಬಳಸ್ತಿದ್ದೀರೋ ಅಲ್ಲಿ, ಜೆರೋಧಾ ಆಗ್ಬೋದು, ಏಂಜಲ್ ಒನ್ ಆಗ್ಬೋದು, ಅಪ್ ಸ್ಟಾಕ್ಸ್ ಇರ್ಬೋದು, ಯಾವ್ದಾದ್ರು ಆಗ್ಲಿ, ನಿಮ್ಮ ಅಪ್ಲಿಕೇಶನ್ ಅಲ್ಲಿ ಆ ಪ್ರೊಸೀಜರ್ ಬರುತ್ತೆ, ಅಲ್ಲಿ ಅಪ್ಲೈ ಮಾಡಬಹುದು. ಸೊ ರೈಟ್ಸ್ ಇಶ್ಯೂ ಬಗ್ಗೆ ಇದ್ದಂತ ಡೌಟ್ಸ್ ಕ್ಲಿಯರ್ ಆಗಿದೆ ಅನ್ಕೊಳ್ತೀನಿ. ಇಲ್ಲಿ ಮೇನ್ ಆಗಿ ಸಮರೈಸ್ ಮಾಡೋದಾದ್ರೆ, ಮೊದಲಿಗೆ ಈಗಾಗಲೇ ಇನ್ವೆಸ್ಟ್ ಮಾಡಿರುವಂತ ಇನ್ವೆಸ್ಟರ್ಸ್ಗೆ ಒಂದು ಪರ್ಟಿಕ್ಯುಲರ್ ಕಂಪನಿಯಲ್ಲಿ ಡಿಸ್ಕೌಂಟ್ ಅಲ್ಲಿ ಷೇರುಗಳನ್ನ ಕೊಡುವಂತ ಆಕ್ಷನ್ ಇದು. ಇದರಲ್ಲಿ ನೀವು ಬೇಕಿದ್ರೆ ಪಾರ್ಟಿಸಿಪೇಟ್ ಮಾಡಬಹುದು. ಪಾರ್ಟಿಸಿಪೇಟ್ ಮಾಡೋ ಬೇಡ ಅಂತನ್ನೋರು RES ಅನ್ನ ಮಾರಾಟ ಮಾಡಿ ಬೇರೆಯವ್ರಿಗೆ ಅವಕಾಶ ಮಾಡಿಕೊಡ್ಬೋದು. ಸರಿ ಗೆಳೆಯರಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ನಿಮಗೆ ಇದ್ದಂಥ ಡೌಟ್ಸ್ ಕ್ಲಿಯರ್ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.